ಅಲ್ಲೇ ಇವಾಗ ಇಟ್ಟಿದ್ದಾರೆ. ಹಾಂ, ಇನ್ನೂ ವಿಸಲ್ ಇನ್ನೂ ಬಂದಿಲ್ಲ. ಅಷ್ಟೊತ್ತಿಗೆ ಹೊಟ್ಟೆ ಹಸಿವು ತಡೆಯೋದಕ್ಕಾಗೋದಿಲ್ಲ ಅಂತ ದೋಸೆ ಮಾಡ್ಕೊಂಡಿದ್ದೀನಿ, ದೋಸೆ ತಿನ್ನೋಣ ಅಂತ. ನೀವು ವಿಡಿಯೋನೇ ಅಪ್ಲೋಡ್ ಆಗಲ್ಲ ಮನೆ ಒಳಗಡೆ. ಒಳಗಡೆ ತುಂಬ ಚೆನ್ನಾಗಿ ಬೇಗನೆ ಆಗುತ್ತೆ. ಅಲ್ಲಿ ನೋಡ್ತಾ ಇರ್ತಾರೆ, ಇವಳು ಏನು ಫೋಟೋ ತೆಗಿತಾ ಇದ್ದಾಳ, ನಮ್ದು ಏನಾದ್ರು ವಿಡಿಯೋ ತೆಗಿತಾ ಇದ್ದಾಳೆ ಅಂತ ಕನ್ಫ್ಯೂಸನ್ ಆಗಿ ಅಲ್ಲೇ ನಿಂತ್ಕೊಂಡು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ಈ ಕಡೆ ನೋಡಿದ್ರು ಎಲ್ಲ ಜನ ಇರ್ತಾರೆ, ಈ ಕಡೆ ನೋಡಿದ್ರು ಎಲ್ಲ ಜನ ಇರ್ತಾರೆ. ಅದಕ್ಕೆ ನಾನು ಒಳಗಡೆ ವಿಡಿಯೋನೇ ಮಾಡೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪಾಪ. ನೋಡಿ, ಟಚ್ ಆಗದಿರೋ ಥರ ಯಾರು ಫಸ್ಟ್ ಮಾಡ್ತಾರೋ ಅವ್ರಿಗಿನ್ನು ಸೋತವ್ರಿಗೆ ಹೊಡೆಯೋದು, ವಿನ್ನಾದವ್ರಿಗೆ ಹಾಕಿಸ್ಕೊಡೋದು ಅಷ್ಟೇ. ಇನ್ನೇನು. ಈಗ ಬಂದಂತ ಕೇಳ್ತಾಳೆ. ಅಯ್ಯೋ, ನಿಧಾನ ನಿಧಾನ ಮಾತಾಡು.
ನಿಂಗೆ ತಿನ್ನಿಸ್ಬೇಕಾ ಚಿನ್ನಮ್ಮ?
ಅದು ನೋಡ್ತೈತಿ ಅದನ್ನ, ನಿನ್ನ ವಾಯ್ಸ್ ಕೇಳಿದ್ರೆ ಸಾಕು.
ಅವಳು ತಿನ್ನಿಸ್ಬೇಕಂತ ಬಗ್ರೆ, ಅವಳು ತಿನ್ಸಣ.
ಯಾವಾಗಲೂ ಲಿಪ್ಸ್ಟಿಕ್ ಲಿಪ್ಸ್ಟಿಕ್ ಅಂತ ಇರ್ತಾಳೆ. ಒಂದು ಲಿಪ್ ಬರ್ತೀನಿ, ಆಯ್ತು. ಎಲ್ಲಿ? ಅಲ್ಲಿ ಮಲ್ಕದ ನಮ್ಮ ಮಂಚದ ಮೇಲೆ. ನೀನು ತೊಟ್ಲಲ್ಲಿ ಮಲ್ಕೋತೀಯಾ? ಈಗ ಜಾಮೂನ್ ಬೇಕಂತೆ ಹಠ ಮಾಡಿದಾಳೆ. ಅಮ್ಮ ಅವತ್ತು ಗೋಲ್ಗುಪ್ಪ ಮಾಡ್ಕೊಟ್ಟಿದ್ದಲ್ಲ, ಗೋಲ್ಗುಪ್ಪ ಮಾಡ್ಕೊಡು ಅಂತ. ಓ, ಎಷ್ಟು ಕಾಟ ತಡೆಯೋಕಲ್ಲ, ಬೇಡ ಬಿಡಿ. ಇವಾಗ ಉಂಡೆ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಉಂಡೆ ಮಾಡಿದ್ದೀನಿ. ಆಯಿಲ್ ಕಾಯ್ತಾ ಇದೆ.
ಹಾಯ್ ಫ್ರೆಂಡ್ಸ್, ಜಾಮೂನ್ ರೆಡಿಯಾಗಿದೆ, ನಾವು ತಿಂತಾ ಇದ್ದೀವಿ.
ತಿನ್ನೋ ಟೇಸ್ಟು ಹೋದ್ಸರಿಗಿನ್ನ ಚೆನ್ನಾಗಿರ್ಬೇಕು.
ಹ್ಮ್.
ಚೆನ್ನಾಯ್ತಾ? ಏನಮ್ಮ? ಏ, ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು. ಏನು ತಿಂತಿದ್ಯಾ? ಏನು ತಿಂತಾ ಇದ್ರೆ ಏನೋ ಸುಮ್ಮನೆ ತಿನ್ನೋ ಥರ ಹಿಂಗೆ ಮಾಡ್ತಾ ಇರ್ತಾರೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಹೊಟ್ಟೆ ಹಸ್ದಿತ್ತು. ಪಲ್ಯ ಇವಾಗ ಇಟ್ಟಿದ್ದಾರೆ. ಹಾಂ, ನೋಡಿ, ಎಲ್ಲ ಇದಾಗ್ಬಿಟ್ಟಿದೆ. ಪಲ್ಯ ಇವಾಗ ಇಟ್ಟಿದ್ದಾರೆ. ಹಾಂ, ಇನ್ನೂ ವಿಸಲ್ ಇನ್ನೂ ಬಂದಿಲ್ಲ. ಅಷ್ಟೊತ್ತಿಗೆ ಹೊಟ್ಟೆ ಹಸಿವು ತಡೆಯೋದಕ್ಕಾಗೋದಿಲ್ಲ ಅಂತ ದೋಸೆ ಮಾಡ್ಕೊಂಡಿದ್ದೀನಿ, ದೋಸೆ ತಿನ್ನೋಣ ಅಂತ. ಎರಡೆರಡು ದೋಸೆ ಮಾಡ್ಕೊಂಡಿದ್ದೀನಿ. ಯಶು ಸಹಿತ ಒಂದು ಕೊಟ್ಟಿದ್ದೀನಿ ನೋಡಿ, ಕೈಲಿ ತಿನ್ಬೇಕಂತೆ ಅವಳು. ನಮ್ಮಮ್ಮ ಪಾಪ ಎತ್ಕೊಂಡಿದ್ದಾರೆ. ನಾನು ತಿಂದ್ಬಿಟ್ಟು ಸ್ವಲ್ಪ ಮೈ ಸ್ನಾನ ಮಾಡ್ಕೋಬೇಕು. ಪಾಪಗೂ ಸಹಿತ ಬರೀ ಮೈ ಸ್ನಾನ ಮಾಡ್ತೀನಿ. ನಿನ್ನೆ ಆಯಿಲೆಲ್ಲ ಅಪ್ಲೈ ಮಾಡಿ ಸ್ನಾನ ಮಾಡ್ತಿದ್ದೆ ಅಲ್ವಾ, ಇವಾಗ ಬರೀ ಮೈ ಸ್ನಾನ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ, ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸ್ವಲ್ಪ ಬಿಸಿ ಬಿಸಿದು ದೋಸೆ ತಿನ್ಕೋತೀನಿ ಅಷ್ಟೊತ್ತಿಗೆ. ಯಾಕೆ, ಏನಾಯ್ತೆ? ಸಗಡ ಅಲ್ಲೇ ಐತಿಲ್ಲ ಯಶು. ಏಯ್, ಏನು ದೋಸೆ ತಿಂತಿದ್ಯಾ? ಅಕ್ಕ, ಬಾರಮ್ಮ ಇಲ್ಲಿ. ಯಶು ಕುತ್ಕೊಂಡು ದೋಸೆ ತಿಂತಾಳೆ ಡೀಸೆಂಟಾಗಿ. ಫಸ್ಟ್ ನಾನು ದೋಸೆ ತಿನ್ಕೊಬರ್ತೀನಿ ಫ್ರೆಂಡ್ಸ್. ಬನ್ನಿ, ವ್ಲಾಗನ್ನ ಕಂಟಿನ್ಯೂ ಮಾಡೋಣ, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಪಾಪ ಇವತ್ತು ಬೇಗ ಎದ್ದಿದ್ದಾಳೆ. ನೈಟೆಲ್ಲ ಸ್ವಲ್ಪ ಚೆನ್ನಾಗಿ ನಿದ್ದೆ ಕೊಡ್ತಾ ಇದ್ದಾಳೆ. ನಿನ್ನೆ ಫಸ್ಟ್ ಟೈಮ್ ಒಂದು ನಿದ್ದೆ ಕೊಟ್ಟಿದ್ಲು, ಒಂದು 6 ಅವರ್ ಮಲ್ಕೊಂಡಿದ್ಲು. ಇವತ್ತಿಂದ 2 ಮಂತ್ ಕಂಪ್ಲೀಟ್ ಆಗಿದೆ ಅಲ್ವಾ, ಮಲ್ಕೋಬೋದೇನೋ ಇನ್ಮೇಲೆ ಅಂತ ಅನಿಸುತ್ತೆ. ನೋಡೋಣ. ಇವತ್ತು ಮಲ್ಕೊಂಡಿದ್ದಾಳೆ, ನಾಳೆ ಏನಾಗುತ್ತೆ ಏನೋ ಗೊತ್ತಿಲ್ಲ. ಯಾಕಮ್ಮ, ಯಾಕಮ್ಮ? ಬರ್ತೀನಿ ತಡಿ.
6 ಅವರ್ ಮಂಗಿದ್ಲ?
ಹ್ಞೂ, ಚೆನ್ನಾಗಿ ಮಲಗಿದ್ಲು. ಓಕೆ ಫ್ರೆಂಡ್ಸ್, ಇವಾಗ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ಹೊರಗಡೆ ಬಂದಿದ್ದೀನಿ. ವಿಡಿಯೋನೇ ಅಪ್ಲೋಡ್ ಆಗಲ್ಲ ಮನೆ ಒಳಗಡೆ. ಹೊರಗಡೆ ಆದರೆ ತುಂಬ ಚೆನ್ನಾಗಿ ಬೇಗನೆ ಆಗುತ್ತೆ. ಅದಕ್ಕೆ ಕಿವಿಗೆ ಹತ್ತಿ ಹಾಕೊಂಡು ಮತ್ತು ತಲೆಗೆ ಟೋಪಿ ಹಾಕೊಂಡು ಬಂದಿದ್ದೀನಿ. ಹತ್ತಿ ಇವಾಗ ಹಾಕೊಂಡಿದ್ದೆ, ತೆಗೆದೆ. ವಿಡಿಯೋ ಮಾತಾಡ್ತಾ ಮಾತಾಡ್ತಾ ಯಾಕೋ ನನಗೆ ಒಂಥರ ನಿಧಾನಕ್ಕೆ ಮಾತಾಡ್ತಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಅದಕ್ಕೆ ಕಿವಿಗೆ ಹತ್ತಿಯಿಂದ ತೆಗ್ದು ಇವಾಗ ಮಾತಾಡ್ತಾ ಇದ್ದೀನಿ. ನಮ್ಮನೆ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅವನಿಗೆ ಹುಷಾರಿಲ್ಲ, ಮನೇಲಿದ್ದಾನೆ. ಮಲ್ಕೊಳ್ಳೋದು ಬಿಟ್ಕೊಂಡೆ ಆಟ ಆಡ್ತಾ ಇದ್ದಾರೆ. ಅಯ್ಯೋ, ಮಕ್ಕಳಿದ್ರಂತೂ ಸಖತ್ತು ಕಾಟ. ಬೇಗನೆ ವಿಡಿಯೋನೂ ಸಹಿತ ಅಪ್ಲೋಡ್ ಆಯಿತು. ಒಂದೊಂದ್ಸರಿ ಅಪ್ಲೋಡ್ ಆಗಲ್ಲ ಫ್ರೆಂಡ್ಸ್, ಅದೇ ಬೇಜಾರಾಗುತ್ತೆ. ಫಸ್ಟು ವೈಫೈ ಮನೆ ಒಳಗಡೆ ಹಾಕಿಸ್ಕೊಂಡ್ರೆ ಇಂಟರ್ನೆಟ್ಟಿಂದ ಬರುತ್ತೆ ನೋಡಿ, ಅದು ಹಾಕಿಸ್ಕೋಬೇಕು. ಇವಾಗ ಮನಿ ಇಲ್ಲ, ಮನಿ ಅಷ್ಟೊಂದಿಲ್ಲ. ನೋಡೋಣ, ಆದರೆ ಮುಂದೆ ನಂದು ಯೂಟ್ಯೂಬ್ದು ಏನಾದ್ರು ದುಡ್ಡು ಬಂದರೆ ಖಂಡಿತವಾಗಿ ಹಾಕಿಸ್ಕೊಳ್ತೀನಿ. ಪದೇ ಪದೇ ಹೊರಗಡೆ ಬಂದು ನಿಂತ್ಕೋಬೇಕಾಗುತ್ತೆ, ಮೊಬೈಲ್ ಹಿಂಗೆ ಇಟ್ಕೊಳ್ಬೇಕು. ನಾನು ಹಿಂಗೆ ಇಟ್ಕೊಂಡಾಗ ಮೊಬೈಲು ಅಲ್ಲಿ ನೋಡಿ ಎದುರುಗಡೆ ಬಿಲ್ಡಿಂಗ್ ಇದೆ, ತೋರಿಸ್ತೀನಿ. ಆಪೋಸಿಟಲ್ಲಿ ಬಿಲ್ಡಿಂಗ್ ಇದೆ, ಅಲ್ಲಿ ನೋಡ್ತಾ ಇರ್ತಾರೆ, ಇವಳು ಏನು ಫೋಟೋ ತೆಗಿತಾ ಇದ್ದಾಳ, ನಮ್ದು ಏನಾದ್ರು ವಿಡಿಯೋ ತೆಗಿತಾ ಇದ್ದಾಳ ಅಂತ ಕನ್ಫ್ಯೂಸನ್ ಆಗಿ ಅಲ್ಲೇ ನಿಂತ್ಕೊಂಡು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾರೆ. ನನಗೊಂದೊಂದ್ಸರಿ ಬೇಜಾರಾಗಿ ಮೊಬೈಲ್ ಅಲ್ಲೇ ಇಟ್ಬಿಟ್ಟು ಆಚೆ ಬಂದ್ಬಿಡ್ತೀನಿ. ಮೊಬೈಲ್ ಆಫ್ ಆದಾಗ ಅಪ್ಲೋಡ್ ಏನೂ ಆಗೋದಿಲ್ಲ, ಆನಲ್ಲೇ ಇಟ್ಕೊಳ್ಬೇಕಾಗುತ್ತೆ, ಕೈಲಿ ಅವಾಗವಾಗ ಹಿಂಗೆ ಅಂತ ಇರಬೇಕಾಗುತ್ತೆ. ಅದೊಂದು ತೊಂದರೆ ಆಗ್ತಾ ಇದೆ. ನಾನು ಮೊಬೈಲ್ ಹಿಂಗೆ ಇಟ್ಕೊಂಡಾಗ ಅಲ್ಲಿ ಬಿಲ್ಡಿಂಗಲ್ಲಿ ನೋಡ್ತಾ ಇರ್ತಾರೆ, ಈ ಹುಡುಗಿ ದಿನ ಬಂದು ಕರೆಕ್ಟ್ ಟೈಮಿಗೆ ಇದೇ ಟೈಮಿಗೆ ಬಂದು ಏನೋ ಫೋಟೋ ವಿಡಿಯೋ ನಮ್ಮ ಬಿಲ್ಡಿಂಗ್ದೇ ತೆಗಿತಾ ಇದ್ದಾಳಲ್ಲ, ಇಲ್ಲ ಏನಾದರೂ ನಂದೇನಾದ್ರು ತೆಗಿತಾ ಇರ್ಬೋದು ಅಂತ ಅವ್ರಿಗೆ ಫುಲ್ಲು ಭಯ ಆಗ್ತಾ ಇರುತ್ತೆ. ನಾನು ಅದಕ್ಕೆ ಒಂದ್ಸರಿ ನನ್ನ ಹಸ್ಬೆಂಡ್ ಕೈಲೇ ಕೊಟ್ಬಿಡ್ತೀನಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಅವ್ರು ಬರೋವರೆಗೂ ವೆಯ್ಟ್ ಮಾಡಿಬಿಟ್ಟು ಬಂದಾಗ ಕೊಡ್ತೀನಿ. ತುಂಬ ಲೇಟ್ ಆಗಿಬಿಡುತ್ತೆ ಒಂದೊಂದ್ಸರಿ, ಆ ಟೈಮಲ್ಲಿ ನಾನೇ ಮಾಡ್ಕೊಳ್ತೀನಿ. ಇವತ್ತೇ ಬೇಗ ಆಯಿತು ಫ್ರೆಂಡ್ಸ್, ಚೆನ್ನಾಗಿತ್ತು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ಪಾಪುಗೆ ಆಯಿಲ್ ಹಚ್ಚಿದ್ದೀನಿ, ಅದನ್ನೇ ನಾನು ತೋರಿಸಿದ್ದೀನಿ. ಇಲ್ಲಿ ವಿಡಿಯೋ ಮಾತಾಡ್ತಾ ಇದ್ದೀನಿ. ಮತ್ತು ಎದುರುಗಡೆ ಒಂದು ಬಿಲ್ಡಿಂಗ್ ಆಗ್ತಾ ಇದೆ. ಇವಾಗ ನಮ್ಮ ಮನೆ ಸುತ್ತ ಬಿಲ್ಡಿಂಗ್ ಆಗ್ತಾ ಇದೆ. ಆ ಕಡೆ ನೋಡಿದ್ರು ಎಲ್ಲ ಜನ ಇರ್ತಾರೆ, ಈ ಕಡೆ ನೋಡಿದ್ರು ಎಲ್ಲ ಜನ ಇರ್ತಾರೆ. ಅದಕ್ಕೆ ನಾನು ಹೊರಗಡೆ ವಿಡಿಯೋನೇ ಮಾಡೋದಕ್ಕೆ ಹೋಗೋದಿಲ್ಲ. ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಪಾಪ, ತೋರಿಸ್ತೀನಿ ನಿಮಗೆ ನೋಡಿ. ಅಲ್ಲಿ ಬಿಲ್ಡಿಂಗಲ್ಲಿ ನಮ್ಮದೇ ಓನರ್ದು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಆ ರಂಗನ ಕೈಲಿ ಇದು ಗೇಮ್ ಆಡ್ತಾನ ಅಂತ ನೋಡಿ, ಚೆನ್ನಾಗಿದೆ. ಅವತ್ತಿಂದ ಆಡ್ತಾನ ಆಡ್ತಾನ ಅಂತಿದ್ದೀನಿ. ತಂತಿ ಇದೆ ಇಲ್ಲಿ, ಇಂಡಿಪೆಂಡೆನ್ಸ್ ಡೇ ದಿನ ಕಟ್ಟಿದ್ದು ತಂತಿ, ಹೋದ ವರ್ಷ, ಈ ವರ್ಷ ಏನಿಲ್ಲ, ಇಂಡಿಪೆಂಡೆನ್ಸ್ ಡೇ ದಿನ ಕಟ್ಟಿದ್ದು. ಇದನ್ನ ಟಚ್ ಆಗ್ದಂಗೆ ಆಟ ಆಡ್ತಾನ ಅಂತ ರಂಗನ ಕೈಲಿ ಗೇಮು ನೋಡಿ, ಟಚ್ ಆಗ್ದಂಗೆ ಈ ರೀತಿ ಸೂಪರ್ ಮಿನಿಟಲ್ಲಿ ಗಣೇಶ್ ಅವರು ಆ್ಯಂಕರ್ ಆಗಿದ್ದಲ್ವ ಫ್ರೆಂಡ್ಸ್, ಅದರಲ್ಲಿ ಇದೊಂದು ಗೇಮ್ ಇದೆ, ಅದೇ ನನಗೆ ಬಂತು, ಗ್ಯಾಪ್ನ ಬಂತು, ಅದೇ ಗ್ಯಾಪ್ನ ಬಂತು ಫ್ರೆಂಡ್ಸ್. ಅದಕ್ಕೆ ಇದನ್ನ ಆಡ್ತಾನ ಅಂತ ರಂಗನ ಕೈಲಿ ನೋಡಿ, ಟಚ್ ಆಗದಿರೋ ಥರ ಯಾರು ಫಸ್ಟ್ ಮಾಡ್ತಾರೋ ಅವ್ರು ವಿನ್ನು. ಸೋತವ್ರಿಗೆ ಹೊಡಿಯೋದು, ವಿನ್ ಆದವ್ರಿಗೆ ಕಿಸ್ ಕೊಡೋದು ಅಷ್ಟೇ, ಇನ್ನೇನು ಇಲ್ಲ ಫ್ರೆಂಡ್ಸ್. ನೋಡೋಣ, ರಂಗನ ಕೈಲಿ ಆಟ ಆಡ್ತೀನಿ ಇದನ್ನ. ಬನ್ನಿ ನೋಡಿ, ನಮ್ಮ ಮನೆ ಮಕ್ಕಳು ತೋರಿಸ್ತೀನಿ. ಯಶಿ ಏನು ಮಾಡ್ತಿದೀಯಮ್ಮ? ಯಶಿ ಮುದ್ದೆ ಮಾಡ್ತಿದ್ದಾಳಂತೆ. ಮುದ್ದೆ ಕಟ್ಟೋದು ಹೆಂಗೆ ಕಟ್ತಾಳೆ ಗೊತ್ತಾ ಫ್ರೆಂಡ್ಸ್, ಅದು ಮಜ್ಜಿಗೆ ಮಾಡೋದು ಕಡಿಯೋದು ಇರುತ್ತಲ್ವ, ಅದರಲ್ಲಿ ಅಮ್ಮ ಮುದ್ದೆ ಮಾಡ್ತೀನಿ ಅಂತ ಮುದ್ದೆ ಮಾಡ್ತಾ ಇದ್ದಾಳೆ. ಹಾಯ್ ಮಾಡ್ತೀನಿ ಯಶು, ಹಾಯ್ ಮಾಡಿಬಿಡು ಬೇಗ, ಹಾಯ್ ಮಾಡಮ್ಮ, ಬೇಗ ಮಾಡಮ್ಮ. ನೋಡೋಣ, ಹಾಯ್ ಫ್ರೆಂಡ್ಸ್ ಅನ್ನು ಪ್ಲೇನ್ ಕಿಸ್ ಕೊಟ್ಬಿಡು. ಓಕೆ. ಅವಳಂತೂ ದೋಸೆ ತಿಂದಿಲ್ಲ ಫ್ರೆಂಡ್ಸ್, ಆ ದೋಸೆ ಏನು ತಿಂದಿಲ್ಲ ಇನ್ನು. ನಾನು ಚೆನ್ನಾಗಿ ಆ ದೋಸೆ ಅಂದರೆ ತುಂಬ ಇಷ್ಟ ನನಗೆ, ಮುಂಚೆಯಿಂದಲೂ ಅಷ್ಟೇ ಮಸಾಲೆ ದೋಸೆ ಅಂದರೆ ತುಂಬ ಇಷ್ಟ. ಇವಾಗ ಅವಳಿಗೆ ನೋಡೋಣ, ಆದರೆ ಇನ್ನೊಂದು ದೋಸೆ ಮಾಡ್ಕೊಡ್ತೀನಿ. ಹಸ್ಬೆಂಡ್ ಬರಲಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅಲ್ಲೆಲ್ಲ ನೋಡ್ತಾ ಇದ್ದಾರೆ, ಆದರೂ ವಿಡಿಯೋ ಮಾಡ್ತಾ ಇದ್ದೀನಿ. ಏನು ಇವಳು ವಿಡಿಯೋ ಮಾಡ್ತಾ ಇದ್ದಾಳೆ ಹೊರಗಡೆ ಬಂದೆ ಅಂತ ನೋಡ್ತಾ ಇದ್ದಾರೆ. ಬನ್ನಿ, ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಪಾಪು ಮಲ್ಕೊಂಡಿದ್ದಾಳೆ, ನಮ್ಮ ಡೋರ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದಾಳೆ. ಇಂಜೆಕ್ಷನ್ ಇದೆಯಾ ಇಲ್ವಾ ಅಂತ ಕೇಳಿದೆ ಇವತ್ತು, ಇಂಜೆಕ್ಷನ್ ಇಲ್ವಂತೆ. ಫೋನ್ ಮಾಡಿ ಕೇಳಿದೆ, ಇನ್ನೂ ಒಂದು ನೆಕ್ಸ್ಟ್ ವೀಕ್ ಬನ್ನಿ ಅಂತ ಹೇಳಿದ್ದಾರೆ. ಕರೆಕ್ಟ್ ಆಗುತ್ತೆ ಅವಳಿಗೆ, 3 ಮಂತ್ ಬೇಬಿ ಕರೆಕ್ಟ್ ಆಗುತ್ತೆ, ಆವಾಗ ನಾವು ಇಂಜೆಕ್ಷನ್ ಕೊಡಿಸ್ಕೊಂಬರ್ತೀವಿ. ಯಶು ಏನು ಮಾಡ್ತಿದೀಯಾ? ಅದೇನಮ್ಮ ನೀನೇನು ಮಾಡ್ತಿದೀಯಮ್ಮ?
ಮುದ್ದೆ ಕಟ್ಟಿದ್ದೀನಿ.
ಎಂಥದು?
ಹಾಂ, ಕಳಿಸ್ತಿದೀಯಾ? ಓಕೆ, ಸಾಂಬಾರು ಮಾಡು, ಬೆಂಡೆಕಾಯಿ ಸಾಂಬಾರು ಮಾಡು. ಬೆಂಡೆಕಾಯಿ ತಂದಿಟ್ಕೊಂಡಿದೀಯಾ ನೋಡು. ಸಾಂಬಾರು ಮಾಡ್ತೀಯಾ? ಓಕೆನಾ? ಹಿಂಗೆ ಮಾಡು, ಓಕೆನು? ಹ್ಞೂ, ಎಷ್ಟು ಬೇಕಮ್ಮ ದೋಸೆ? ಹಾಂ,
ಹಂಗಾರ ಕಕ್ಕತೀನಿ ಅಕ್ಕ.
ಎಷ್ಟು ಬೇಕೇ ಯಶು ದೋಸೆ? ಇಷ್ಟಂಟ ಆಟ ಆಡ್ತಿದ್ಲು, ನಾನು ಹಾಕೊಟ್ಟೆ, ಬೇಡ ಅಂದ್ಲು.
ಈ ಕಡೆ ಈ ಕಡೆ ಈ ಕಡೆ
ಹ್ಞೂ, ಹೋಗ್ರಿ.
ಈ ಕಡೆ ಇದೆ. ಪಪ್ಪು ಕೊಡು, ಪಟ್ಟಿ ಕೊಡು, ಪಪ್ಪು ಕೊಡು.
ಪಪ್ಪೆ ಅಂತ ಕೊಟ್ಬಿಡು ಪಪ್ಪಗೆ.
ಬೇ ಪಪ್ಪು ಕೊಡು ಮತ್ತೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ.
ಹಾಂ ಹಾಂ, ಏನಮ್ಮ ಚಿನ್ನಿ? ಈಗ ಬಂದಂತ ಕೇಳ್ತಾಳೆ. ಅಯ್ಯೋ ಅಯ್ಯೋ, ನಿಧಾನ ನಿಧಾನ ಮಾತಾಡು.
ಏ ಮುಂದೆ ಇದೆಲ್ಲ.
ಮಾತಾಡ್ತೀನಿ. ಅಪ್ಪ ಬಂತಾ? ಹಾಂ ಡೋರಾ, ಅಪ್ಪ ಬಂತೇನಮ್ಮ? ಮಾತಾಡ್ಸು, ಮಾತಾಡ್ತೀನಿ.
ಓಯ್ ಕಳ್ಳಿ, ಏನಮ್ಮ ಏನಮ್ಮ? ಓ ಓ
ನೀನು ಬಂದ್ರೇ ಜಾಸ್ತಿ ಮಾತಾಡೋದವಳು.
ಏನಮ್ಮ? ಓ
ಹ್ಞೂ, ಪಚ್ಚಳಲ್ಲ ಪಚ್ಚಳಲ್ಲ ನೀನು? ಹ್ಞೂ,
ಹಾಗೆ ಬಿಸಿ ತಿನ್ಸ ತಗೋ. ಬಿಸಿ ಬಿಸಿ ತಿನ್ಸಮ್ಮ. ಬಿಸಿ ಮಾಡಿದ್ದೀನಿ. ನೀರು ತಗೋ, ನಮ್ಮ ಮಗಳು ನೀರು ತಗೋ. ಜಾಸ್ತಿ ತಿಂತೀನಿ, ಸುಮ್ಮನಿರಮ್ಮ. ಚಿನ್ನಿ ಜಾಸ್ತಿ ತಿಂತಾಳಮ್ಮ ಆಯ್ತು. ಅದೇ ನಮ್ಮ ಚಿನ್ನಿ ಒಂದು ಕೈಯಾರ ನಿಂಗೆ ತಿನ್ನಿಸ್ಬೇಕಾ ಚಿನ್ನಮ್ಮ?
<laughs> ಅದು ನೋಡ್ತೈತಿ ಅದೇನ, ನಿನ್ನ ವಾಯ್ಸ್ ಕೇಳಿದ್ರೆ ಸಾಕು.
ನೀನು ನೋಡು, ಅವಳು ತಿನ್ನಿಸ್ಬೇಕಂತ ಬಗ್ರೆ. ಅವಳು ತಿನ್ಸನ ಆಮೇಲೆ ತಿನ್ಸಲ್ಲ ಅವಳಿಗೆ.
ಡೋರಾಗೆ ಚಿನ್ನಿ, ಡೋರಾಗೆ ತಿನ್ನಿಸ್ಬೇಕಂತ.
ನೀನು ಫಸ್ಟ್, ಅವಳು ಸೆಕೆಂಡಾ? ಚೆನ್ನಾಗಿ ದೋಸೆ ಚೆನ್ನಾಗಿ ಮಾಡಿದ್ದೀನ.
ಇಷ್ಟು ಬೇಗ ಉಯ್ಕೊಂಡೇನೆ ಸಾಕಾ?
ಮೂರು ಐಕಂಡೆ.
ಇನ್ನೊಂದು ಉಯ್ಕೋಬೇಕಿತ್ತು.
ಮೂರು ಬಂದ್ರೆ
ರೈಸ್ ಐತೆ ಚಿನ್ನಿ, ತಿನ್ನಮ್ಮ ಯಶು.
ತಳಪ ಬಗಾರೆ, ತಳಪ ಬಗಾರೆ. ಎಷ್ಟು ತಳಮ್ಮ?
ಏನೂ ತಿನ್ನಲ್ಲ ಇವಳು.
ಹಾಂ, ತಿಂತಾಳೆ ಇವತ್ತು ದೋಸೆ. ನಾಳೆ ನಮ್ಮ ತಿಂದ ದೋಸೆ ತಿನ್ನಿಸ್ತೀನಿ ಇವನು ಅಂತ ಒಂದು ಅರ್ಧ ತಿನ್ನಲ್ಲ ಒಂದು ಲೆಕ್ಕಾಚಾರಕ್ಕೆ.
ಹ್ಞೂ, ಆಗಲೂ ಒಂದು ಅರ್ಧ ಮುಕ್ಕಲ್ ತಿಂದ್ಲು.
ಈಗ ಇದೇ ಹೇಳ್ತೀನಿ ನೋಡಿದಂತೆ.
ಹ್ಞೂ, ಪಲ್ಯ ಚೆನ್ನಾಗೈತೆ ತೊಂಡೆಕಾಯಿ.
ತಳಮ್ಮ ಬಾ, ಓಡ್ ಬಾ ನೋಡು, ಜಿಜಿ ಕೊಡು ಬಾ.
ಬಾ ಎದ್ದು ಬೇಗ. ಓಕೆ ಫ್ರೆಂಡ್ಸ್, ಇವಾಗ ಯಶು ನಾನು ಮೈ ಸ್ನಾನ ಮಾಡ್ಕೊಂಬಂದ್ವಿ ನೋಡಿ. ಬೇಡ ಅಂದ್ರೆ ಸಹಿತ ಇದು ಹಾಕೊಂಡಿದ್ದಾಳೆ. ಹೊಟ್ಟೆ ಕಾಣಿಸ್ತೈತಮ್ಮ, ಇದು ಹೊಟ್ಟೆ ಕಾಣಿಸ್ತೈತೆ. ಹಾಂ, ಹೊಟ್ಟೆ ಕಾಣಿಸ್ತೈತೆ. ಹಾಂ, ಇದೇ ಇಲ್ಲ ಬೇರೆದಾಕ್ಲಾ? ಏಯ್ ಕಳ್ಳಿ, ಪೌಡ್ರ್ ಹಾಕಿ ಆಟ ಆಡೋದಕ್ಕೆ ಕಳಿಸ್ತೀನಿ. ಊಟ ಇನ್ನೂ ಮಾಡಿಲ್ಲ, ಸ್ವಲ್ಪ ರೈಸ್ ತಿಂದಿದ್ದಾಳೆ ಅಷ್ಟೇ. ಬಾ ಎದ್ದೇಳು ಬೇಗ. ನಿಧಾನ ನಿಧಾನ ಎತ್ತು ಸುಮ್ಮನೆ. ಲಿಪ್ಸ್ಟಿಕ್ ಏನು ಬೇಡ, ಲಿಪ್ ಬಾಂಬ್ ಹಚ್ತೀನಿ ಆಯಿತು. ಲಿಪ್ ಬಾಂಬು ದಿನ ಹಾಕೊಳ್ಳೋದಕ್ಕೆ ಲಿಪ್ ಬಾಂಬ್ ಆಯಿತಾ? ಲಿಪ್ಸ್ಟಿಕ್ಕು ಹಬ್ಬ ಬಂದಾಗ, ನಿನ್ನ ಬರ್ತಡೇ ಹಬ್ಬ ಬಂದಾಗ ಅವಾಗ ಮಾತ್ರ.
ಐಲೈನರ್ ಹಾಕಿಸ್ಕೊಳ್ಳಲ್ಲ, ಕಾಡ್ಗೆನೆ ಬೇಕಂತೆ. ಪಾಪುಗಚ್ಚಿಯ ನಂಗಚ್ಚಮ್ಮ ಅಂತ. ಇವಾಗ ಕಾಂಪಿಟೇಷನ್ ಮೇಲೆ ಕಾಂಪಿಟೇಷನ್ ನಮ್ಮ ಮನೇಲಿ. ಯಾರ ಮಾತು ಕೇಳಬೇಕೋ ಬಿಡಬೇಕೋ ಒಂದು ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಸುಧಾರಿಸ್ಬೇಕು ಹೆಂಗೋ, ಇವಳು ಸ್ಕೂಲ್ಗೆ ಹೋಗೋವರೆಗೂ ಸುಧಾರಿಸ್ಬೇಕು, ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ಬೋದು. ನೋಡಿ ಇಲ್ಲಿ.
ಅಲ್ಲಿಗೆ.
ಹ್ಞೂ, ಇಲ್ಲಿಗೆಲ್ಲ ಹಚ್ಬೇಕು ಅವಳಿಗೆ. ಸರಿ, ಈ ಕಡೆ ಬಾ. ಇಲ್ಲ, ಹಚ್ಚಿದೀನಿ ಬಿಡಮ್ಮ, ಸಾಕು.
ಇಲ್ಲಿಗೆ. ಇಲ್ಲಿಗೆ.
ಹ್ಞೂ, ಎಲ್ಲ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಎಲ್ಲ ಆಯಿತಾ? ಸರಿ ಆಯಿತಾ? ಹ್ಞೂ, ಎಲ್ಲ ಇಲ್ಲಿ ಕೊಡು, ಹಚ್ಕೋ. ನಾನೇ ಹಚ್ಲಾ? ಇಲ್ಲ. ಹ್ಞೂ, ಹಿಂಗೆ ಹಿಂಗೆ ಮಾಡು, ಅಲ್ಲಿ ತೋರ್ಸಲ್ಲಿ. ಹಾಂ, ಇಂಥದ್ಕೆಲ್ಲ ಸರಿ ಯಶಿಕಾ. ಹ್ಞೂ, ಸರಿ ಆಯಿತಾ? ಹ್ಞೂ, ಮೇಕಪ್ ರಾಣಿ, ಮೇಕಪ್ ರಾಣಿ ಇವಳು ಸಖತ್ತು ಮೇಕಪ್ ಮಾಡಿದ್ ಕಲ್ತಿದ್ದಾಳೆ. ಮುಂಚೆ ಆಗಿದ್ದು ಹಂಗಲ್ಲ, ಇವಾಗ ಸಖತ್ತು ಮೇಕಪ್ ಮೇಕಪ್ ಚಿನ್ನಿಗೆ. ಹ್ಞೂ ಸರಿ ನಡಿ, ಇದೆಲ್ಲ ಎತ್ತಿಕೊಂಡು ನಡಿ ಬೇಗ ಬೇಗ, ಪಾಪ ಎತ್ಕೋಬೇಕಲ್ವಾ? ಹ್ಞೂ, ನೋಡಿ ಎಷ್ಟಕ್ಕೊಂದಮ್ಮ ಮಾತಾಡ್ಸ್ಕೊಂಡು ಇನ್ನೊಂಚೂರು. ಹ್ಞೂ ಹ್ಞೂ ಸರಿ.
ಇಳಿ ಕೆಳಕ್ಕೆ.
ಇಲ್ಲ.
ಇಳಿ ಅಮ್ಮ ಚಿನ್ನೆ.
ಇಲ್ಲ.
ಯಾ.
ಯಾರು ಕೊಟ್ಟಿರೋದು?
ಏ ಇಳಿ ಕೆಳಕ್ಕೆ, ಹಂಗೆಲ್ಲ ಹತ್ಬಾರ್ದು ಇಳಿಯಮ್ಮ.
ಇಲ್ಲ. ಅಷ್ಟು.
ಏ ಇಳಿ ಕೆಳಕ್ಕೆ.
ಹೋಗ್ತೀನಿ.
ಹಾಂ, ಯಾರು ಹಚ್ಚಿದ್ದು?
ಇಲ್ಲ. ಅಪ್ಪ. ಪಾಪು ಅಲ್ಲಿ ಮತ್ತು.
ಎಲ್ಲಿ?
ಇಲ್ಲಿ.
ಅಲ್ಲಿ ಮನ್ಕದ ನಮ್ಮ ಮಂಚದ ಮೇಲೆ. ನೀನು ತೊಟ್ಲಲ್ಲಿ ಮಲ್ಕತೀಯ?
ನಮ್ಮ ಅಂಕತೀನಿ.
ಏ ಬೇಡ ಇಳಿತೀನಿ.
ಇಲ್ಲ.
ಓ, ಏಟ್ ತಿಂತೆ ಚಿನ್ನಮ್ಮ. ಹ್ಞೂ ಪಚ್ಚ, ಹ್ಞೂ ಪಚ್ಚ, ಹ್ಞೂ ತೊಟ್ಟು ಕೇಳ್ತೀನಿ ಪಚ್ಚ.
ಅವಳು ಮನ್ಕತ್ತೆ.
ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಯಶಿಗೆ ಜಾಮೂನ್ ಬೇಕಂತೆ ಹಠ ಮಾಡಿದ್ದಾಳೆ. ಅಮ್ಮ ಅವತ್ತು ಗೋಲ್ಗುಪ್ಪ ಮಾಡಿಕೊಟ್ಟಿದ್ದಲ್ಲ, ಗೋಲ್ಗುಪ್ಪ ಮಾಡಿಕೊಡು ಅಂತ ಕೇಳ್ತಾ ಇದ್ಲು. ಅದಕ್ಕೆ ಇವತ್ತು ಇದು ಸಾರಿ ಜಾಮೂನ್ ಮಾಡಿಕೊಡ್ತಾ ಇದ್ದೀನಿ. ಸ್ವಲ್ಪ ಮಿಕ್ಕಿತ್ತು ಅಲ್ವಾ, ಅವತ್ತು ಹಬ್ಬದ ದಿನ ತೊಗೊಂಬಂದಿದ್ದೆ, ಸ್ವಲ್ಪ ಮಿಕ್ಕಿತ್ತು ಅಂತ ಸಕ್ಕರೆ ಪಾಕಕ್ಕೂ ಸಹಿತ ಕಾಯಿಸಿಟ್ಟಿದ್ದೀನಿ.
ಅಮ್ಮ ದಾಸಿ ಕೊಡಮ್ಮ. ಅಮ್ಮ ಅಮ್ಮ ದಾಸಿ ಕೊಡಮ್ಮ.
ಸಾಕಮ್ಮ, ವೇಸ್ಟ್ ಆಗ್ಬಿಡ್ತು ಮತ್ತೆ.
ದಾಸಿ.
ಅವಳೊಂದು ಚಪಾತಿ ಮಾಡ್ಬೇಕಾದ್ರೆ ಮತ್ತೆ ಏನಾದ್ರು ಹಿಟ್ಟು ಮಿದಿರ್ತೀವಲ್ಲ, ಜಾಸ್ತಿ ಕೊಡ್ಬೇಕು ಅವಳಿಗೆ. ಅವಳಿಗೆ ಅಂತಲೇ ಸಪ್ರೇಟು ನಾವು ಸ್ವಲ್ಪ ಹಿಟ್ಟನ್ನು ಜಾಸ್ತಿ ಮಿದುತ್ತಾ ಇರ್ತೀವಿ, ಮಕ್ಕಳಲ್ವ ಹಠ ಮಾಡ್ತಾಳೆ ಅಂತ. ಬನ್ನಿ ಫ್ರೆಂಡ್ಸ್, ಇವಾಗ ಜಾಮೂನ್ ಅಷ್ಟೇ ಕಲಸಿದ್ದೀನಿ. ಸ್ವಲ್ಪ ನೀರು ಹಾಕಿ ಹಾಲಾಕಿ ಕಲಿಸ್ತಿದ್ದೆ ಅವತ್ತು, ಯಾಕೋ ಚೆನ್ನಾಗಿ ನನಗೆ ಇಷ್ಟ ಆಗಿಲ್ಲ. ಅದಕ್ಕೆ ಇವತ್ತು ನೀರು ಹಾಕಿ ಬರೀ ನೀರನ್ನು ಹಾಕಿ ಕಲಸಿದ್ದೀನಿ. ನೋಡೋಣ ಯಾವ ರೀತಿಯಾಗಿ ಬರುತ್ತೆ ಅಂತ. ಸಕ್ಕರೆ ಪಾಕನೂ ಅಷ್ಟೇ ಸ್ವಲ್ಪ ಕಾಯಿಸಿಟ್ಟಿದ್ದೀನಿ. ಸಕ್ಕರೆ ಪಾಕನೂ ಅಷ್ಟೇ ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ಇದನ್ನು ಫ್ರೈ ಮಾಡಿ ಹಾಕೋದಷ್ಟೇ. ಉಂಡೆ ಮಾಡ್ಕೊಳ್ಳೋಣ ಬೇಗ. ಓಕೆನು?
ಓಕೆ.
ಓಕೆ ಫ್ರೆಂಡ್ಸ್, ಬಾ ಉಂಡೆ ಮಾಡ್ಕೊಳ್ಳೋಣ.
ಓಕೆ ಬೇಸ್.
ನೀನು ಮುಟ್ಬೇಡ, ಇವಳಂತೂ ಕೆಲಸ ಮಾಡೋದಕ್ಕೆ ಅಂದರೆ ಸಾಕು ಫ್ರೆಂಡ್ಸ್, ಬಂದ್ಬಿಡ್ತಾಳೆ ಹಂಗೆ.
ಸಾಕಮ್ಮ, ಕೊಟ್ಟಿದ್ನಲ್ಲ, ಸುಮ್ಮನೆ ವೇಸ್ಟ್ ಮಾಡಬಾರ್ದು, ಇಟ್ಕೋ. ಇವಾಗ ಬೇಗ ಬೇಗ ತಟ್ಟೆಗೆ ಉಂಡೆ ಮಾಡಿ ಹಾಕ್ಕೊಳ್ತೀನಿ. ಇವಳಂತೂ ಬಿಡ್ತಾನೆ ಇಲ್ಲ, ಬೇಗ ಕೊಡು ಬೇಗ ಕೊಡು ಅಂತ. ಪಾಪು ಮಲಗಿದ್ದಾಳೆ ಸದ್ಯ.
ಇವತ್ತು ಅಮ್ಮಿ ಬರ್ತೈತೆ, ಅಗ್ಗೆ ಮಾಡಿ ತಿಂತೈತೆ. ಓಕೆ ಫ್ರೆಂಡ್, ಬಾಯ್.
ಇವಾಗ ಉಂಡೆ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಬರೋವತ್ತಿಗೆ ಏನೇನು ಮಾತಾಡಿದ್ಲ ಗೊತ್ತಿಲ್ಲ. ಏನು ಮಾತಾಡಿದೆ ಅಲ್ಲಿ? ಕಡಿಮೆ ಸೌಂಡ್ ಕೊಟ್ಟು ಬಂದೆ ಟಿವಿಗೆ. ಹಾಂ, ಏನು ಮಾತಾಡ್ದಮ್ಮ? ಸರಿ ಬಿಡು ಬಾ, ಉಂಡೆ ಮಾಡ್ತೀನಿ. ಚಿಕ್ಕ ಚಿಕ್ಕದು ಉಂಡೆ ಮಾಡಬೇಕು. ಹೋದ್ಸರಿ ದಪ್ಪ ಉಂಡೆ ಮಾಡಿಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಇದಾಗ್ಬಿಟ್ಟಿತ್ತು. ದೊಡ್ಡ ದೊಡ್ಡ ಇದಿಷ್ಟಿಷ್ಟು ದಪ್ಪ ಆಗಿಬಿಟ್ಟಿತ್ತು. ನಮ್ಮ ಆನಿವರ್ಸರಿ ದಿನ ಮಾಡಿದ್ದು ಕರೆಕ್ಟು. ಚಿರಿ ಮುಟ್ಟಬೇಡಮ್ಮ, ಥೋ ಎಷ್ಟು ಕಾಟ ತಡೆಯೋಕ್ಕಲ್ಲ. ಬೇಡ ತೆಗಿ, ಬೇಡ ತೆಗಿ, ಸ್ವಲ್ಪ ಕೊಡ್ತೀನಿಲ್ಲಮ್ಮ.
ತಪ್ಪು ಬೇಡ.
ಹ್ಞೂ ಸಾಕಮ್ಮ, ಹಂಗೆಲ್ಲ ಹಠ ಮಾಡಬಾರ್ದು. ನಾನು ಮಾತಾಡ್ಸಲ್ಲ ನಿನ್ನ, ಹೋಗಂಗಾರೆ. ನೋಡಿ, ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಂಡ್ರೆ ಸಾಕಾಗುತ್ತೆ, ಅದೇ ದೊಡ್ಡದಾಗ್ಬಿಡುತ್ತೆ. ಬೇಗ ಬೇಗ ಮಾಡ್ತೀನಿ. ಮತ್ತು ಫ್ರೆಂಡ್ಸ್, ಬೆಂಡೆಕಾಯಿ ಹುಳಿ ಸಾಂಬಾರು ಮಾಡಿದ್ದೀನಿ, ಸಖತ್ತಾಗಿದೆ ಮಾತ್ರ. ರೆಸಿಪಿ ಇನ್ನೊಂದು ದಿನ ಯಾವತ್ತಾದ್ರು ತೋರಿಸ್ತೀನಿ. ರೆಸಿಪೀಸ್ ತೋರಿಸಿ ಅಂತ ಕಮೆಂಟ್ ಮೂಲಕ ತಿಳಿಸಿ, ನಾನು ಖಂಡಿತವಾಗಿ ತೋರಿಸ್ತೀನಿ. ನೀವೇನಾದ್ರು ನೀವು ನೋಡೋದಿಲ್ಲ ಅಂತ ನಾನು ತೋರಿಸೋದಿಲ್ಲ ಅಷ್ಟೇ. ಹೆಸರು ಕಾಳನ್ನ ಹುರಿದ್ಬಿಟ್ಟು ಹುಳಿ ಸಾರು ಥರ ಮಾಡ್ತಾರೆ ನೋಡಿ, ವಾವ್ ಸೂಪರಾಗಿರುತ್ತೆ ನಾಟಿ ಸ್ಟೈಲಲ್ಲಿ. ಇವತ್ತು ಫುಲ್ಲು ಮಾತಾಡ್ತಾ ಇದ್ದೀನಿ, ಹಾಗೆ ಕ್ಯಾಮ್ರಾದಲ್ಲಿ ಆದಷ್ಟು ಕ್ಯಾಮ್ರಾದಲ್ಲಿ ಮಾತಾಡ್ತಾ ಇದ್ದೀನಿ. ರೆಕಾರ್ಡ್ ಮಾಡೋದು ಬೇಡ ಅಂದ್ಕೊಂಡು ಕ್ಯಾಮ್ರಾದಲ್ಲಿ ಮಾತಾಡ್ತಾ ಇದ್ದೀನಿ. ಬೇಗ ಬೇಗ ಮಾಡೋದಿಲ್ಲ ಮಚ್ಚಿನಿ, ಸುಮ್ಮನಿರಮ್ಮ, ಸಾಕಮ್ಮ, ಚೂರು ಬೇಡ ಏನು ಬೇಡ, ಸುಮ್ಮನೆ. ಇವಾಗ ಉಂಡೆ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಉಂಡೆ ಮಾಡಿದ್ದೀನಿ. ಆಯಿಲ್ ಕಾಯ್ತಾ ಇದೆ. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡೆ ಆಯಿಲ್ ಕಾಯಿಸ್ಕೋಬೇಕು, ಹಂಗಾರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಷ್ಟೊಂದಾಗಿದೆ. ಮತ್ತು ಇನ್ನೂ ಒಂದು ಸ್ವಲ್ಪ ಇದೆ, ಅದು ಹಾಕ್ಬಿಟ್ಟು ಆಮೇಲೆ ಇನ್ನೂ ಒಂದು ಸ್ವಲ್ಪ ಉಂಡೆ ಮಾಡ್ಕೊಳ್ತೀನಿ. ಇನ್ನೊಂದು ದಿನಕ್ಕಾಗೋದು, ಆದರೆ ಎಲ್ಲ ಮಕ್ಕಳಿದ್ದಾರಲ್ವ, ಎಲ್ರಿಗೂ ಕರೆಕ್ಟ್ ಆಗಲಿ ಅಂತ ನಾನು ಮಾಡ್ತಾಯಿದ್ದೀನಿ. ಇವಾಗ ಬನ್ನಿ, ಆಯಿಲ್ ಕಾಯ್ತಾ ಇದೆ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ನಿಧಾನ ಕಾಯೋದು. ಚಿಕ್ಕ ಚಿಕ್ಕದಾಗಿ ಗುಳ್ಳೆ ಬರುತ್ತೆ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನಿಮಗೆ. ಜಾಮೂನ್ ಉಂಡೆ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಇವಾಗ ಹಾಕ್ತಾ ಇದ್ದೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಂ, ಹಾಕ್ಕೊಳ್ತಾ ಇದ್ದೀನಿ ಎಲ್ಲನೂ ಸಹಿತ. ಸ್ವಲ್ಪ ಆಗುತ್ತೆ ಅಂದ್ಕೊಂಡೆ, ಜಾಮೂನು ಜಾಸ್ತಿನೇ ಆಯಿತು. ಸ್ವಲ್ಪ ಹಿಟ್ಟಲ್ಲಿ ಜಾಸ್ತಿ ಆಗುತ್ತೆ. ಆದಷ್ಟು ಚಿಕ್ಕ ಚಿಕ್ಕ ಉಂಡೆ ಮಾಡ್ಕೊಳ್ಬೇಕು. ಹಾಂ, ಯಾಕೆಂತಂದರೆ ಆಯಿಲ್ಗೆ ಬಿಟ್ಟ ತಕ್ಷಣ ನೋಡಿ ಬರ್ತಾ ಬರ್ತಾ ಎಷ್ಟು ದೊಡ್ಡದಾಗುತ್ತೆ ಅಂತ. ನಾನೇನು ಮನೇಲಿ ಜಾಸ್ತಿ ಜಾಮೂನು ಮಾಡಿಲ್ಲ. ಒಂದು ಇಷ್ಟು ದಿನಕ್ಕೆ ನಾನು ಒಂದು 2-3 ಟೈಮ್ ಮಾಡಿದ್ದೀನಿ ಅಷ್ಟೇ, ಏನು ಮಾಡೇ ಇಲ್ಲ ನಾನು. ಬೇಕಾದರೆ ಔಟ್ ಸೈಡ್ ತರಿಸ್ಕೊಳ್ತಾ ಇದ್ದೆ. ಇವತ್ತು ಚೆನ್ನಾಗಿ ಬರ್ತಾಯಿದೆ. ಫಸ್ಟ್ ಟೈಮು ಬರ್ತಾನೆ ಇರಲಿಲ್ಲ, ಇವಾಗ ಸ್ವಲ್ಪ ಪರವಾಗಿಲ್ಲ ನೋಡಿ. ಉಂಡೆನೂ ಸಹಿತ ನೀಟಾಗಿ ಇದು ಮಾಡಿಲ್ಲ, ಸ್ವಲ್ಪ ಕ್ರ್ಯಾಕಿ ಕ್ರ್ಯಾಕಿ ಥರ ಆಗಿದೆ. ಫಸ್ಟ್ ಟೈಮ್ ಆಗಿದೆ. ಈಗ ನೋಡಿ ಸೆಕೆಂಡ್ ಟೈಮ್ ಮಾಡ್ತೀನಿ. ಎಷ್ಟು ಚೆನ್ನಾಗಿ ಉಂಡೆ ಮಾಡಿದ್ದೀನಿ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದೀನಿ. ಹಾಗೆ ಹೋಗ್ತಾ ಹೋಗ್ತಾ ಎಲ್ಲನೂ ಸಹಿತ ಕಲ್ತ್ಕೋಬೋದು. ನೋಡಿ, ಇದು ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ಮೇಲೆ ಜಾಮೂನು ಆದಷ್ಟು ಮನೆಯಲ್ಲೇ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಂ, ಎಲ್ಲದೂ ಸಹಿತ ಕಲ್ತ್ಕೋಬೇಕಲ್ವ, ಅದಕ್ಕೆ.
ಚೆನ್ನಾಗಿತ್ತು, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಸಕ್ಕರೆ ಪಾಕನೂ ಸಹಿತ ಸ್ವಲ್ಪ ಡ್ರೈ ಜಾಮೂನ್ ಥರ ಮಾಡಿದ್ದೆ. ಸಕ್ಕರೆ ಪಾಕ ಕಡಿಮೆ ಹಾಕಿ ಅವತ್ತು ತುಂಬ ನೀರಾಗಿಬಿಟ್ಟಿತ್ತು. ಇವತ್ತು ಡ್ರೈ ಜಾಮೂನ್ ಮಾಡೋಣ ಅಂತ ಡ್ರೈ ಜಾಮೂನ್ ಮಾಡ್ತಾಯಿದ್ದೀನಿ. ಯಶುದೇ ಕಾಟ, ಬೇಗ ಕೊಡಮ್ಮ ಬೇಗ ಕೊಡಮ್ಮ, ಅದನ್ನೇ ಕೊಡು ಗೋಲ್ಗುಪ್ಪ ಅಂತ ಕೇಳ್ತಾಯಿದ್ಲು. ಗೋಲ್ಗುಪ್ಪ ಅಂತಾಳೆ ಇದಕ್ಕೆ, ರೌಂಡ್ಗಿರುತ್ತೆ ಅಲ್ವಾ, ಗೋಲ್ಗುಪ್ಪ ಗೋಲ್ಗುಪ್ಪ ಅಂತ ಇರ್ತಾಳೆ. ಅದಕ್ಕೆ ಅವಳಿಗೆ ಅಂತ ನಾನು ಬೇಗನೆ ಮಾಡ್ತಾಯಿದ್ದೀನಿ. ಆದಷ್ಟು ಚೆನ್ನಾಗಿ ಫ್ರೈ ಮಾಡಿದಷ್ಟು ಚೆನ್ನಾಗಿರುತ್ತೆ. ನೋಡಿ, ಬಿಸಿದೆ ತೆಗೆದು ಹಾಕಿದ್ದೀನಿ. ಸ್ವಲ್ಪ ಪಾಕ ತಣ್ಣಗಿರಬೇಕು, ಬಿಸಿ ಇದ್ದರೆ ಪಾಕನೂ ಸಹಿತ ಹೊಡ್ಕೊಂಬಿಡುತ್ತೆ. ಎಲ್ಲದೂ ಸಹಿತ ಹಾಕಿದ್ದೀನಿ ಫ್ರೆಂಡ್ಸ್. ಒಂದು 5 ನಿಮಿಷ ಅಷ್ಟೇ, ಬೇಗ ಆಗಿಬಿಡುತ್ತೆ. ಇದು ಸ್ವಲ್ಪ ನೆನೆಸಿದ್ರೆ ಚೆನ್ನಾಗಿರುತ್ತೆ ಸಕ್ಕರೆ ಪಾಕದಲ್ಲಿ. ನೋಡಿ, ಸಕ್ಕರೆ ಎಷ್ಟೊಂದಿದೆ, ಆಮೇಲೆ ತೋರಿಸ್ತೀನಿ. ಹೋಗ್ತಾ ಹೋಗ್ತಾ ಫುಲ್ಲು ಹೀರ್ಕೊಂಡ್ಬಿಟ್ಟೈತೆ ಸಕ್ಕರೆ ಪಾಕ ಎಲ್ಲ. ಲೈಟ್ ಹಾಕಿ ಹಂಗೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ. ಸೂಪರಾಗಿತ್ತು ಮಾತ್ರ. ನನಗೂ ಇಷ್ಟ ಫ್ರೆಂಡ್ಸ್, ಜಾಮೂನ್ ಅಂದರೆ ತುಂಬ ಇಷ್ಟ.
ಹಾಯ್ ಫ್ರೆಂಡ್ಸ್, ಜಾಮೂನ್ ರೆಡಿಯಾಗಿದೆ, ನಾವು ತಿಂತಾ ಇದ್ವಿ ಈಗ. ಅಯ್ಯೋ, ಒಂದು ವಾಲೆ ಬಾಯ್ಕಾಗೆ ಬಿಡ್ಲಿ.
ಎಲ್ಲ ವಿಡಿಯೋ ಮಾಡೋ ಅಷ್ಟರಲ್ಲಿ ಯಶಿಕಾ ಬಾಯಿಗೆ ಹಾಕೊಂಡ್ಬಿಟ್ಟಿದ್ದಾಳೆ. ಸಖತ್ ಸಾಫ್ಟಾಗಿ ಬಂದಿದೆ ಫ್ರೆಂಡ್ಸ್, ಒಂಥರ ಡ್ರೈ ಜಾಮೂನ್ ಥರ ಆಗ್ಬಿಟ್ಟಿದೆ. ನೋಡಿ.
ತೋರ್ಸೊಳಗೆ.
ತಿನ್ನಿ ಎಲ್ಲ. ಓ, ಇದು ನೀವು ಅಮ್ಮ ಟೇಸ್ಟು ಹೋದ್ ಸರಿಗಿನ್ನ ಚೆನ್ನಾಗಿರ್ಬೇಕು. ಚೆನ್ನಾಯ್ತಾ? ಚೆನ್ನಾಗೈತೆ. ಏಲಕ್ಕಿ ಇರಲಿಲ್ಲ, ಆದರೂ ಹಂಗೆ ಮಾಡಿದ್ದೆ.
ಬಂಗಾರಿ ಚೆನ್ನಾಯ್ತಾ?
ನಂಗೆ ಇದು, ಇದು, ಇದು.
ನಿಮಗೆ ಇನ್ನೂ ಸ್ವಲ್ಪ ಇಲ್ಲಿ ನಾನು ಸ್ವಲ್ಪ ತಿನ್ನಿಸ್ತೀನಿ.
ಬೆಂದೈತಲ್ವಾ?
ಚೆನ್ನಾಗಿದೆ,
ಸೂಪರ್ ಐತೆ, ಸಾಫ್ಟಾಗಿ ಮಾತ್ರ. ನಂಗೆ ಜಾಮೂನೇ ಮಾಡೋಕ್ಕೆ ಬರಲ್ಲ ಫ್ರೆಂಡ್ಸ್. ನಾನ್ ವೆಜ್ ಹೆಂಗೆ ಬೇಕಾದ್ರೂ ಮಾಡ್ತೀನಿ, ಜಾಮೂನು ಅಂದರೆ ಇನ್ನೆಲ್ಲ ರೆಸಿಪಿ ಮಾಡ್ತೀನಿ, ಜಾಮೂನು ಒಂದು ಸರಿಯಾಗಿ ಬರಲ್ಲ. ನಮ್ಮ ಪಾಪು ಜೊತೆ ಆಟ ಆಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಜಾಮೂನೇನೆ ತುಂಬ ಚೆನ್ನಾಗಿತ್ತು. ನೋಡಿ, ನಮ್ಮ ಪಾಪು ಏನು ಮಾಡ್ತಾ ಇದ್ದಾಳೆ ತೋರ್ತೀನಿ. ಕೈ ಚೀಪ್ತಾಳೆ ಫ್ರೆಂಡ್ಸ್. ಇತ್ತೀಚೆಗೆ ಒಂದು 2-3 ಡೇಸಿಂದ ಕೈ ಚೀಪ್ತಾ ಇದ್ದಾಳೆ. ಈ ಥರ ಚೀಪದು, ಏನೋ ತಿಂತಿದ್ದೀನಿ ಅನ್ನೋ ಥರ. ಏನು ತಿಂತಿದೀಯಾ? ಏನು ತಿಂತಿದೀಯಮ್ಮ? ಹಾಂ, ಏನಮ್ಮ? ಏ ನನಗೆ ಕೊಡು, ನನಗೆ ಕೊಡು, ನನಗೆ ಕೊಡು. ಏನು ತಿಂತಿದೀಯ? ಏನು ತಿಂತಾ ಇದ್ದಾಳೆ ಏನೋ, ಸುಮ್ಮನೆ ತಿನ್ನೋ ಥರ ಹಿಂಗೆ ಹಿಂಗೆ ಮಾಡ್ತಾ ಇರ್ತಾಳೆ, ಚೀಪ್ತಾ ಇರ್ತಾಳೆ. ಏನಮ್ಮ? ನೈಟ್ ಹೊತ್ತು ಮಲ್ಕೋಬೋದು ಅನಿಸುತ್ತೆ ಫ್ರೆಂಡ್ಸ್. ಇವತ್ತು ನೋಡೋಣ, ಹೋಪ್ಫುಲಿ ಮನಿಕೊಂಡ್ರೆ ಸಾಕು. ನೆನ್ನೆ ನೈಟು ಚೆನ್ನಾಗಿ ಮಲ್ಕೊಂಡಿದ್ಲು, ಇವತ್ತು ಮನಿಕೊಂಡ್ರೆ ಒಂಥರ ನನಗೂ ಸಹಿತ ನಿದ್ದೆ ಚೆನ್ನಾಗಿ ಸಾಕಾಗ್ಬಿಡುತ್ತೆ. ನನಗೆ ತಲೆನೋವು ಜಾಸ್ತಿ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಮಲ್ಕೊಂಡ್ರೆ ಸಾಕು. ಅಯ್ಯೋ, ಚಪ್ಪರಿಸ್ತಾ ಇದೆಯಾ? ಏನಮ್ಮ ಅದು? ಏನಮ್ಮ ಅದು?
ಪ್ಯಾಕೆಟ್.
ಚಾಕೇತಾ? ಚಾಕೇತೇನಮ್ಮ? ಏನು ತಿಂತಿರೋದು ನೀನು? ಏನಮ್ಮ? ಹಾಂ,
ಅಗ್ಗು ತಿಂತೀನಿ.
ಅಮ್ಮಿ ಅಗ್ಗು.
ಅವಳದೊಂದು ಡೈಲಾಗ್ ಇದೆ ಫ್ರೆಂಡ್ಸ್, ಅಗ್ಗು ಅಗ್ಗು ಅಂತ ಇರ್ತಾಳೆ. ಎಲ್ರಿಗೂ ಸಹಿತ ಯಾರೋ ಬಂದರೆ ಅಗ್ಗು ಅಗ್ಗು ಅಂತ ಇರ್ತಾಳೆ. ಅದಕ್ಕೆ ಯಶು ನೋಡು ಅಗ್ಗು ತಿಂತಾ ಇದೆಯಾ ಅಂತ ಕೇಳ್ತಾ ಇದ್ದಾಳೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಇವತ್ತಿನ ವಿಡಿಯೋ. ಆದಷ್ಟು ನಾನು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ದಿನನಿತ್ಯದ ವ್ಲಾಗ್ ಹೀಗೆ ಇರುತ್ತೆ. ದಿನ ವ್ಲಾಗ್ ಮಾಡಿ ಒಂದೇ ಥರದ್ದು ಮಾಡೋಕ್ಕೆ ಹೋಗ್ಬಿಡಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಎಲ್ಲದೂ ಸಹಿತ ಮಿಕ್ಸ್ ಮಾಡಿ ನಿಮಗೆ ವಿಡಿಯೋನ ಹಾಕಿದ್ದೀನಿ. ಹೇಗನ್ನಿಸ್ತು ಅಂತ ನನಗೆ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಮಾಡಬೇಕಾ ಅಥವಾ ಇನ್ನೂ ಏನಾದ್ರು ಚೇಂಜ್ ಮಾಡ್ಕೋಬೇಕಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನನಗೂ ಗೊತ್ತಾಗುತ್ತೆ ಅಲ್ವಾ? ಹಾಂ, ಏನು ಮಚ್ಚಿನಿ, ಬಾಯ್ ಮಾಡಿಬಿಡು. ಬಾಯ್ ಬಾಯ್ ಬಾಯ್. ಸಿಂಪಲಾಗಿತ್ತು. I hope ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಎಲ್ಲರಿಗೂ take care, bye bye. Bye friends, love you all, take care, Bye.
Take care. Bye.
Okay friends, bye.